ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ ಇವತ್ತಿನ ದಿವಸ ಒಳಗೆ ಏನೇನು ಆಕೈತೆ ಅಂತೇಳಿ ನೋಡೋಣಂತ.
ಆಯ್ತಾ? Good morning sir.
ಕಾಣಿಸವಲ್ಲಿ, ನೀ ಕಾಣಿಸವಲ್ಲಿ.
Good morning Karunadu, good morning Karnataka, welcome back to Rahul's vlog.
ಇವತ್ತು ಮುಂಜಾನೆ ಮುಂಜಾನೆ ತಯಾರಾಗಿ ಏನು ಮಾಡಾಕತ್ತಿ?
ಏನಿಲ್ವ, ಇವತ್ತ ಮತ್ತೆ ವಾಪಸ್ ನಾವು ಬ್ಯಾಕ್ ಟು ಪವೇಲಿಯನ್ ಅಂತೇಳಿ comedy ಸ್ಕಿಟ್ ಅನ್ನ ಸ್ಟಾರ್ಟ್ ಮಾಡೇವಿ.
ಹ್ಞೂ ಹ್ಞೂ
ಸೊ ಇದ್ರೊಳಗ ಮೇನ್ ಪಾತ್ರಧಾರ ಅಂತಂದ್ರೆ ನಮ್ಮ ರಾಹುಲ್ ಕಟ್ಟಿಯವ್ರು ಅದಾರ. ರಾಹುಲ್ ಕಟ್ಟಿಯವ್ರದ್ದು ಪಾತ್ರ ಭಾಳ ದೊಡ್ಡದೈತಿ, ಬೆಂಕಿ ಹಚ್ಚೋ ಪಾತ್ರ.
ಹಾಂ, ಅದು ಯಾವಾಗೂ ಮಾಡ್ತೇನೆ ಬಿಡು, ಆನ್ ಸ್ಕ್ರೀನು ಆಫ್ ಸ್ಕ್ರೀನು ಅದೇ ಕೆಲಸ.
ಸೊ ನೋಡ್ಬೇಕಂತಿದ್ರಂದ್ರೆ ಬಡ ಬಡ ರಾಹುಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.
ಹಾಂ
ಯಾವಾಗ ಬರ್ತೈತೆ ರಾಹುಲ್ ಹೇಳ್ತಾನ, ಸೊ ಅವಾಗ ಹೋಗಿ ನೋಡೋರಂತ.
ಹ್ಞೂ ನಾ ಏನಿಲ್ಲ, ಬಂದು ನಿಂತೀನಿ.
ಮತ್ತು ನೀ ಏನು ಮಾಡಕತ್ತಿಪ್ಪ? ಆರಾಮ?
ನೀವೇನು ಮಾಡಂತೀರಿ
ಈಚೆ ಕಡೆ ಬಾ, ಈಚೆ ಕಡೆ ಬಾ, ನೀನು ಕಾಣುವಲ್ಲಿ ಈಗ. ಹಾಂ ಹೇಳಿ ಈಗ.
ನೀವೇನು ಮಾಡಂತೀರಿ ಅದನ್ನ ಮಾಡೋರು ನಾವು ಅಷ್ಟೇ.
ರಾಹುಲಿಗೆ ಈಗ ಈ ಹೆಲ್ಮೆಟ್ ಹಾಕ್ಬೇಕಂತದೀನಿ, ಪಿಂಕ್ ಲೇಡೀಸ್ ಹೆಲ್ಮೆಟ್.
ನಾವಲ್ಲೇ
ರಾಹುಲ್ ಚಂದ ಅಂತಾನ ಪಿಂಕ್ ಪಿಂಕ್ ಆಗಿ ಪಿಂಕಿ ಹೆಲ್ಮೆಟ್ ಹಾಕೊಂಡು.
ನಾವಲ್ಲೇ ಆ ಕ್ಯಾರೆಕ್ಟರ್ ನೀನೇ ನೀನೇ.
ನೀವು ಅಲ್ಲೇ ಅಂದ್ರು ಬಿಡಂಗಿಲ್ಲ ನಾ ಈಗ. ನಿನಗೆಯ ನೀನೇಯ
ನಮ್ಮ ಮನೆಗೆ ಹೋಗಿ ನಮ್ಮ ಮನ್ಯಾಗ ಹೆಲ್ಮೆಟ್ ಐತೆ ನೋಡಿ ತೊಗೊಂಬರ್ತೇನೆ ಬೇಕಾರೆ.
ನೋಡ್.
ಹಾಂ, ಕೇಳ್ತೀನಿ, ಕೊಟ್ಟು ಫೋನ್ ಹಚ್ತೀನಿ. ನೋಡ್ರಿ ಇಲ್ಲಿ ಇಷ್ಟೆಲ್ಲ ರೆಡಿ ಮಾಡ್ಯಾರು. ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡಕ ಇದ್ಯಾಕದು
ಹಿಂಗೆ ಕಣ್ ಮುಚ್ಚಿ ಕಣ್ ತೆಗೆದು ಕೂಡಲೇ ಅದ ಕಾಣಕತ್ತೈತಿ. ಇದು ಓಕೆ.
ಅದನ್ನ ಹಚ್ಚ ಹಂಗ
ಕಟ್ಟಿತೇನು
ಗ್ರೀನ್ ಚಿಲ್ಲಿ ಹಾಕೀನಿ.
ಶೂಟಿಂಗ್ ಮಾಡಿ
ಹೊರಗೆ ಹಾಕೊಡ.
ಏ ಅವ್ರಿಗೇನೋ ಬೇಕು.
ಪವನಣ್ಣ ಬ್ರೇಕ್ ಕೊಟ್ಟಾನ, ಹಂಗ ಮ್ಯಾಗಿನೂ ಮಾಡಾಕತ್ತಾನ.
ಹೌದಪ್ಪ, ಏನು ಮಾಡ್ತೀರಿ?
ಈಗ ತಿನ್ನೋದು ಮತ್ತೇನು ಮಾಡೋದು?
Green chilli sauce.
Green chilli ಹಾಕಿ ನಾನು
ಇದನ್ನು
ಅವ್ರಿಗೇನು.
ಐದುವರೆ ಆಗೈತಿ.
ಏ ಮಾರಾಯ, ಇನ್ನೂ ಟೈಮ್ ಎಷ್ಟಾತ?
ನಾಲ್ಕು ನಾಲ್ಕು ಹದಿನೈದು.
ಹಾ, ಎಷ್ಟು ಮಳಿ ಬೀಳಾಕತೈತ್ ನೋಡ್ರಪ್ಪ. ನೋಡ್ರಿ ಇಲ್ಲಿ ಇಬ್ಬಿಬ್ಬರು ಬ್ಲಾಗರ್ಸ್ ವ್ಲಾಗ್ ಮಾಡಾಕತ್ತಾರ.
ಪೂರ್ತಿ ಮೋಡ ಆಗೈತಿ.
ನನ್ ಹಿಡ್ಕೊಂಡ ಎಂತ ದೊಡ್ಡ ಸೆಲೆಬ್ರಿಟಿ ನಾವ್, ಎಂತ ದೊಡ್ಡ ಸೆಲೆಬ್ರಿಟಿ.
ಏ ಕ್ಯಾನ್ಸಲ್ ರೀ, ನಮ್ಮನ್ನ ನಾವು ಮಾಡೋಣ.
ಹೋದ್ ಹೋದಲ್ಲಿ ಬಂದಲ್ಲಿ ಎಲ್ಲ ಮಂದಿ ಹಿಂಗೆ ಏ ಸರ್ಲೆ ಸೈಡ್ ಸರಿ ಅಂತ ನುಗ್ಗಿಸಿ ಹೋಗ್ತಾರ ನನ್.
ಸೈಡ್ ಸೈಡ್.
ರಾಹುಲ್ ಕಟ್ಟಪ್ಪ ಮಾಡತ್ತಾನೆ ಬಿಡತ್ತ.
ರಾಹುಲ್ ಅಂದ್ರ ಕಟಪ್ಪ ರೋಲ್ ಐತಿ ಇವತ್ತ.
ಏ ಹೇ ಏನ್ ಹೇಳ್ರಿ ಒಂದು ಹೋಗ್ಕೊಂತ.
ರಾಹುಲ್ ನಿಕ್ನೇಮ್ ಇಟ್ಟೆ ನಾ ಕಟಪ್ಪ ಅಂತೇಳಿ.
ಯಾಕಂದ್ರೆ ಕಟ್ಟಿ ಇತ್ತ, ಹಂಗಾಗಿ ನಾವು ಕಟ್ಟಪ್ಪ ಮಾಡ್ಬಿಟ್ಟೆ.
ನಮ್ ಶ್ವೇತಾನ ನಿಕ್ನೇಮ್ ಇಟ್ಟೇನ ಹೇಳ?
ಹ್ಞೂ ಮಾಡ್ರಿ ಮಾಡ್ರಿ. ಹಾಂ
ಸೊಟ್ಟಪ್ಪ.
ಯಾಕೋ
ಆಕೆ ಕೂದ್ಲ ನೋಡಿಲ್ಲ ಹೆಂಗ್ ಸೊಟ್ಟ ಸೊಟ್ಟಾಗ್ಯಾವ. ಇಲ್ಲಿಂದ ಸ್ಟ್ರೇಟ್ ಇಲ್ಲೆಲ್ಲ ಸೊಟ್ಟಪ್ಪ ಆಗ್ಯಾವ.
ಇನ್ನೊಂದು ಇನ್ನೊಂದು ಏನಪ್ಪ ಹೆಂಗಂತಾರೆ ಅಂದ್ರೆ
ಕಾಕಾರ ನೀರು ಕುಡಿಯತ್ತೆ ನಗ್ಸಕ್ ಹೋಗ್ಬೇಡ.
ನೀ ಮತ್ ಬಾಯಂದ ನೀರ್ ಪುರ್ರ ಅಂತ. ಇಲ್ಲ ನಮ್ ಕಿಡ್ಡಿ ಏನ್ ಮಾಡ್ಯಾಳ ನೋಡಿ, ಕಿಡ್ಡಿ ಶ್ವೇತಾ ಲೈಟ್ ಅಷ್ಟು ತೋರಿಸ್ತಾನೆ. ಇಲ್ಲ ನೋಡಿ, ಮುಂದಿನ ಕೂದ್ಲ ನೋಡಿ ಹೆಂಗ್ ಕಟ್ ಮಾಡ್ಕೊಂಡ, ಇಲ್ಲಿ ಕೂದ್ಲಾಗ್ಯಾವ.
ಹೌದ, ಅಲ್ಲಿ ಯಾಕೆ ಕಟ್ ಮಾಡ್ಕೊಂಡೆ ಅಂದೆ, ಬ್ಯಾಸರ ಬಂದಿತ್ತು ಅಂತ ಆಕಿಗೆ ಅದಕ್ಕೆ ಸುಮ್ಮನೆ ಕಟ್ ಮಾಡ್ಕೊಂಡ್ಲ.
ಹೂ ಉಗುಳ್ತಾಳೆ ಆಕಿ.
ಬ್ಯಾಸರ ಬಂದು ಕೂದಲ ಕಟ್ ಮಾಡ್ಕೊಂಡ ಅಂತಂದಿದ್ದೆ. ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕಿಲ್ಲ ಅಂದೆ.
ಹ್ಮ್
ಬ್ಯಾಸರ ಹೋತಂತ ಬಿಟ್ಬಿಟ್ಟೆ.
ಓಕೆ ಓಕೆ, ಸಿಗ್ಲಿಲ್ಲ ಬೈ, ಅದ್ರ ಸಂಬಂಧ ಮಾಡತ್ತಿದ್ದೆ.
ರಾಹುಲ್ ನೋಡಿ ಹೆಂಗ್ ಟಿ ಆರ್ ಪಿ ಸಿಗತೈತಿ.
Same same vlog, same same.
Same same vlog but different.
ಸ್ವಲ್ಪ ಚೇಂಜಸ್ ಇರ್ತಾವ್ರಿ, ಯಾಕಂದ್ರೆ ನೀವು ತೊಗೊಳೋರು ಸೂಟ್ ನಾ ಹಾಕಿರ್ತೀನಿ, ನಾ ತೊಗೊಳೋರು ನೀವು ಹಾಕಿರ್ತೀರಿ.
Yes,
ನಾ ಯಾವತ್ತರ ಒಂದು ದಿವ್ಸ ಮಾಡ್ತೀನಿ, ನೀವು ದಿವಸ ಮಾಡ್ತೀರಿ, ಅಷ್ಟೇ ಫರಕ್.
ಇಲ್ಲಿ ಏನ್ರ ಮಿಸ್ ಆಗಿತ್ತಂದ್ರ ಅಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಏನ್ರ ಮಿಸ್ ಆಗಿತ್ತಂದ್ರ ಇಲ್ಲಿ ಬಂದ್ ನೋಡ್ರಿ.
ಹಾಂ, ಇಲ್ಲಿ ಬಂದು ನೋಡ್ರಿ, ಒಟ್ಟು ಇಬ್ಬರದು ಚಾನಲ್ ನೋಡ್ರಿ.
Rahul Rahul Kattappa vlogs ಅಲ್ಲ,
ಏ ಇಲ್ರಿಪ್ಪ, ಪುಟ್ಟು ಲಾಗ್ಸ್.
ಏ Kattappa vlogs ಅಂತ ಚೇಂಜ್
Puttu vlogs.
ಏ ಬೇಡಪ್ಪ, ಬೇಡ ಬೇಡ ಬೇಡ, ಇದೇ ಚಲೋ ಐತಿ
ಮಾಡ್ರಿ, ಭಾರಿ ಆಕೈತಿ. ಹಲೋ ನಮಸ್ಕಾರ, welcome back to my YouTube channel vlogs.
Kattappa vlogs. So ಇವತ್ತು ನೋಡಿದ್ರಲ್ಲ, ಫುಲ್ ಡೇ ಶೂಟಿಂಗ್ ಒಳಗನೆ ಇತ್ತು. ನಿಮಗೆ ಶೂಟಿಂಗ್ ಒಳಗೆ ನೋಡಿ ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ವ್ಲಾಗ್ ಇಷ್ಟ ಆಗಿತ್ತು ಅಂದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you.